ಎಜುಕೇಶನ್ ಮಾಡ್ತಾ ಇದ್ದೀನಿ, ಸೈನ್ಸ್ ಸ್ಟೂಡೆಂಟು.
ಓಕೆ
ಒಗ್ಗಟ್ಟಿಂದಾನೇ ಮಾಡ್ಕೊಂಡು ಹೋಗ್ತಾ ಇದೀವಿ.
ಓಕೆ ಹಾ
ಎಲ್ಲ ಹಳ್ಳಿ ಮೇಲೆ ಹೋಗ್ತೀವಿ. ಬರೀ ವಾತ ಟಗರುಗಳು ಮಾತ್ರ ಕುಯ್ಯೋದು.
ಓಕೆ
ಬಾಬು ಅಂದ್ಬಿಟ್ಟು ನಾವು ಹೆಜ್ಜಾಲದಲ್ಲಿ ಇರೋದು.
ಹಾ ಓಕೆ
ಹೆಜ್ಜಾಲದಿಂದ ಇಲ್ಲಿಗೆ ರೆಗ್ಯುಲರ್ ಆಗಿ ಹುಡ್ಕೊಂಡ್ ಬರ್ತೀವಿ, ಎವ್ರಿ ಸಂಡೇ ಬರ್ತೀವಿ.
ಓಕೆ ಓಕೆ ಎಷ್ಟು ಜನ?
ಬರೀ ಶುದ್ಧ ಅಲ್ಲ, ಪರಿಶುದ್ಧವಾಗಿರೋ ಅಂತ ಮಟನ್ ಕೊಡ್ತಾರೆ.
ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಬಂದಿರುವಂತದ್ದು ವಿಶ್ವ ಕಬ್ಬಾಳಮ್ಮ ಮಟನ್ ಮತ್ತು ಚಿಕನ್ ಸೆಂಟರ್ ಅಂದ್ಬಿಟ್ಟು. ಸೊ ಈ ಶಾಪ್ ಬಂದು ಸುಮಾರು ಹದಿನೈದು ವರ್ಷಗಳಿಂದ ಒಂದು ಶಾಪ್ ನಡ್ಕೊಂಡು ಬರ್ತಾ ಇದ್ದಾರೆ. ಆಕ್ಚುಲಿ ಈ ಒಂದು ಶಾಪ್ ನ ವಿಶೇಷತೆ ಏನಂತಂದ್ರೆ, ಇವ್ರು ಬಂದು ಯಾವುದೇ ಒಂದು ಹೆಣ್ಣು ಮರಿಗಳನ್ನ ಹೊಡೆಯೋದಿಲ್ಲ. ಮಟನ್ ಆಕ್ಚುಲಿ ಮಟನ್ ಬಂದು ಏನೋ ಒಂದು ವಾತ ಇರ್ಬೋದು, ಟಗರು ಇರ್ಬೋದು, ಇವನು ಮಾತ್ರ ಇವರು ಕಟ್ ಮಾಡಿ ಕೊಡುವಂತದ್ದು. ಕಸ್ಟಮರ್ ಗೆ ಒಂದು ರೀಸನಬಲ್ ಪ್ರೈಸ್ ಅಲ್ಲಿ ಒಂದು ಮಟನ್ ನ ಕೊಡ್ತಾ ಇರುವಂತದ್ದು. ಸೊ ಈಗ ಅವರನ್ನ ಕೇಳಿ ಎಲ್ಲ ಒಂದು ಮಟನ್ ಎಲ್ಲ, ಆಕ್ಚುಲಿ ಇವರು ಮಟನ್ ಬಂದು ಇವರು ಒಂದು ಏನೋ ಒಂದು ಮಾಗಡಿ ಸಂತೆ ಇರ್ಬೋದು, ಕೆಲವು ಮಂಡ್ಯ ಈ ಕಡೆ ಹಳ್ಳಿಗಳ ಸಂತೆಗಳಿಂದ ಬಂದು ಇವರು ಮಟನ್ ನ ಕೊಡ್ತಾ ಇರುವಂತದ್ದು. ಆಕ್ಚುಲಿ ಇವರು ನಾಟಿ ಮಟನ್ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನಾನು ಓನರ್ ನವೀನು ಅಥವಾ ವರುಣ್ ಇದ್ದಾರೆ, ಅವ್ರನ್ನ ಕೇಳಿ ಎಲ್ಲವನ್ನ ಈಗ ತಿಳ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಸ್ನೇಹಿತರೆ, ನಮ್ ಜೊತೆ ಈಗ ರಾಜಪ್ಪ ಅಂದ್ಬಿಟ್ಟು. ಸೊ ಇವರು ಐದು ವರ್ಷದಿಂದ ಇವರು ಮಟನ್ ಇಲ್ಲೇ ಶಾಪಲ್ಲಿ ತಗೊಳ್ಳೋದು. ಸೊ ಈಗ ಬನ್ನಿ, ಅವರು ಯಾವ ತರ ಒಂದು ಮಟನ್ ತಗೊಂಡೋಗಿ ಮತ್ತೆ ಎಲ್ಲ ಟೇಸ್ಟ್ ಎಲ್ಲ ಯಾವ ತರ ಇರುತ್ತೆ ಅಂತ ಎಲ್ಲ ಹೇಳ್ತಾರೆ. ಬನ್ನಿ ಅವ್ರ ಹತ್ರನೇ ಕೇಳೋಣ. ಸರ್ ನಮಸ್ತೆ.
ಹಾ ನಮಸ್ತೆ, ನಮ್ಮ ಹೆಸರು ರಾಜಪ್ಪ ಅಂತ.
ಸರ್ ನಿಮ್ಮ ಹೆಸರು ಸರ್? ಹಾ ಹೇಳಿ ಸರ್, ಇಲ್ಲಿ ಮಟನ್ ಯಾವ ತರ ಸಿಗುತ್ತೆ?
ಇಲ್ಲಿ ನಾವು ಕೆಂಗೇರಿ ಉಪನಗರದಲ್ಲಿ ವಾಸ ಇರೋದು.
ಹಾ ಓಕೆ.
ಇವರು ಸುಮಾರು ವರ್ಷಗಳಿಂದ ಇಲ್ಲಿ ಆ, ನಾಟಿ ಮೇಕೆ ಮಟನ್ ಸಪ್ಲೈ ಕೊಡ್ತಾರೆ.
ಹಾ ಹ್ಮ್
ಬರೀ ಶುದ್ಧ ಅಲ್ಲ, ಪರಿಶುದ್ಧವಾಗಿರೋ ಅಂತ ಮಟನ್ ಕೊಡ್ತಾರೆ.
ಹ್ಮ್
ನಾವು ಪ್ರತಿ ವರ್ಷ ಯಾವುದೇ ಒಂದು ಹಬ್ಬ ಆಗ್ಲಿ ನಾವ್ ಇಲ್ಲೇ ಬಂದು ಪರ್ಚೇಸ್ ಮಾಡೋದು. ಇಲ್ಲಿ ಯಾವ್ದೊಂದು ಕಂಪ್ಲೇಂಟ್ ಇರಲ್ಲ.
ಹ್ಮ್
ಇಲ್ಲಿ ಆ ನೇರವಾಗಿ ಅವರೇ ಸಾಕ್ತಂತ ಮೇಕೆಗಳನ್ನ ತಗೊಂಡ್ ಬಂದು ಇಲ್ಲಿ ಶುದ್ಧವಾಗಿ ಕೊಡ್ತಾರೆ.
ಹ್ಮ್
ಇದು ಸುಮಾರು ವರ್ಷಗಳಿಂದ ಇಲ್ಲಿ ಎಲ್ಲಾ ಕಡೆನೂ ಸುತ್ತಮುತ್ತನವರೆಲ್ಲ ಬಂದು ಇಲ್ಲೇ ಪರ್ಚೇಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರ್ತದೆ.
ಹ್ಮ್ ಹ್ಮ್ ಓಕೆ.
ಆ, ಯಾವುದೇ ಒಂದು ಕಳಪೆ ಮಟನ್ ಆಗ್ಲಿ, ಆಮೇಲೆ ಸತ್ತಂತ ಮೇಕೆ ಕುರಿಗಳಾಗ್ಲಿ, ಸತ್ತಂತ ಕೋಳಿ ಮಟನ್ ಆಗ್ಲಿ ಇವ್ರು ಸಪ್ಲೈ ಕೊಡಲ್ಲ.
ಹಾ ಹೌದು. ಹ್ಮ್ ಹ್ಮ್
ಕಣ್ಮುಂದೆನೆ ಅವರೇ ಪರಿಶುದ್ಧವಾಗಿ ಕ್ಲೀನ್ ಮಾಡಿ ಅಚ್ಚುಕಟ್ಟು ಮಾಡಿ ಕೊಡ್ತಾರೆ.
ಹ್ಮ್ ಓಕೆ.
ಮತ್ತೆ ಬರೀ ಮಟನ್ ಅಂತ ಅಲ್ಲ ಅಷ್ಟೇ, ಬೇರೆ ಯಾವುದೇ ಆಗ್ಲಿ ಇಲ್ಲಿ ಅವರು ಒಂದು ಬೋಟಿ ಐಟಮ್ ತಗೊಳ್ಬೋದು, ತಲೆ ಮಾಂಸ ತಗೊಳ್ಬೋದು, ಪ್ರತಿಯೊಂದು ಅಷ್ಟೇನೆ ಅದು ಶುದ್ಧವಾಗಿ ಮಾಡ್ಕೊಡ್ತಾರೆ.
ಹಾ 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 ಹೌದು ಹೌದು ಹೌದು.
ಬೇರೆಯವ್ರು ಏನ್ ಮಾಡ್ತಾರೆ ಅಂದ್ರೆ ಅದಕ್ಕೆ ಒಂದಷ್ಟು ಈ ಹಿಂಡಿ ಬೂಸನ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಇದ್ದಾಗ ಅದನ್ನ ತಿನ್ನಿಸ್ಬಿಟ್ಟು ಕೊಬ್ಬಿನಂಶ ಜಾಸ್ತಿ ಬರ್ಲಿ ಅಂತ ಹೇಳಿ ಮಾಡ್ತಾರೆ.
ಹಾ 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 ಹೌದು.
ಆದ್ರೆ ಇವ್ರು ಆ ತರ ಮಾಡಲ್ಲ. ನ್ಯಾಚುರಲ್ ಆಗಿ ನಾವು ಹಳ್ಳಿನಲ್ಲಿ ಏನು ಗ್ರಾಮೀಣ ಪ್ರದೇಶದಲ್ಲಿ ನಾವು ಸಾಕ್ತಿದ್ವೋ ಅದೇ ತರ ನ್ಯಾಚುರಲ್ ಆಗಿ ಇರೋಂತ ಮೇಕೆಗಳನ್ನ ತಗೊಂಡ್ ಬಂದು ಅದನ್ನ ಇಲ್ಲಿ ಸಪ್ಲೈ ಕೊಡ್ತಾರೆ.
ತುಂಬಾ ಚೆನ್ನಾಗಿರೋ ಅಂತ ಐಟಮ್ ನ ಕೊಡ್ತಾರೆ ಇಲ್ಲಿ.
ಮನೆಗಳೆಲ್ಲ ನಿಮ್ಗೆ ಅಕ್ಸೆಪ್ಟ್ ಮಾಡಿದಾರೆ ಸರ್ ಇಲ್ಲಿ?
ಹಾ ಹೌದು, ಈಗ ಅಷ್ಟೇ. ಈಗ ನಮ್ಮ ರಿಲೇಷನ್ ಎಲ್ಲ ಬಂದು ಇವಾಗ್ಲೇ ಇಲ್ಲಿ ತಗೊಂಡೋಗಿದ್ದಾರೆ.
ಹಾ.
ನಾನು ಯಾರಿಗೆ ಮಟನ್ ತಗೊಂಡೋಗೋ ವಿಚಾರ ಬಂದಾಗ ನಾನು ಇವರೇ ಒಂದು ವಿಶ್ವ ಕಬ್ಬಾಳಮ್ಮ ಅಂತ ಏನು ಕೆಂಗೇರಿ ಉಪನಗರ ಮುಖ್ಯ ರಸ್ತೆಯಲ್ಲಿ ಸಿರ್ಕೆ ಅಪಾರ್ಟ್ಮೆಂಟ್ ಪಕ್ಕದಲ್ಲಿ ಮಾಡಿದ್ದಾರೆ, ಅದನ್ನ ಇಲ್ಲಿಂದನೇ ತಗೊಂಡೋಗಕ್ಕೆ ಎಲ್ಲರೂ ಇಷ್ಟಪಡ್ತಾರೆ.
ಹಾ. ಓಕೆ,
ನಾವು ನಮ್ಮ ರಿಲೇಷನ್ ಎಲ್ಲ ನಾವ್ ಇಲ್ಲೇ ತಗೊಳ್ಳೋದು, ಇಲ್ಲೇ ತಗೊಳ್ಳೋದು.
ಇಲ್ಲೇ ತಗೊಳ್ಳೋದು. Okay, thank you sir. Okay
ಆ ನೋಡಿ ಸ್ನೇಹಿತರೆ, ಏನೋ ಒಂದು ಈಗ ನಾಟಿ ಮಟನ್ ಅಂತ ಹೇಳ್ತಾರೆ. ಇದು ಬಂದು ವಾತದ ಮಾಂಸವನ್ನ ಈಗ ಕಟ್ ಮಾಡ್ತಾ ಇರುವಂತದ್ದು.
ಸರ್, ಇದೇನ್ ನಾಟಿ ಮಟನ್ ಯಾವ್ದು? ನಾಟಿ ಮಟನ್ ವಾತದ್ದು ಇದು.
ಏನೋ ಒಂದು ಕಸ್ಟಮರ್ ಯಾವ ಒಂದು ಪಾರ್ಟ್ ಅಲ್ಲಿ ಮಾಂಸವನ್ನ ಕೇಳ್ತಾರೆ ಅದರಲ್ಲೇ ಇವರು ಕಟ್ ಮಾಡಿ ಕೊಡುವಂಥದ್ದು.
ಏನ್ ಕಸ್ಟಮರ್ ಯಾವ್ದು ಕೇಳ್ತಾರೆ ಅದ್ರಲ್ಲಿ ಕೊಡ್ತೀರಾ? ಓಕೆ.
ಇದು ಕೂಡ ಕಸ್ಟಮರ್ ಏನು ಒಂದು ಕೆ ಜಿ ಇರ್ಬೋದು, ಎರಡು ಕೆ ಜಿ ಇರ್ಬೋದು ಕೇಳಿದ್ರೆ ಅವರು ಈಗ ಕಟ್ ಮಾಡಿಕೊಡುವಂಥದ್ದು.
ಮೇಕಿದ ಟಗರದ ಇದು ಮಾಂಸ ಕಟ್ ಮಾಡ್ತಾ ಇರೋದು? ವಾತ.
ಆ ನೋಡಿ ಸ್ನೇಹಿತರೆ, ಏನೋ ಒಂದು ನಾಟಿ ಮಟನ್ ಅಂತ ಹೇಳ್ತಾರೆ. ಆ ಮಟನ್ ಬಂದು ಈ ಥರ ಇರಬೇಕು. ಏನೋ ಒಂದು ಕೊಬ್ಬು ಒಂದು ಸ್ವಲ್ಪ ಲೈಟ್ ಆಗಿರಬೇಕು, ಮತ್ತೆ ಅದೊಂದು ಖಂಡ ಬಂದು ಈ ಥರ ಒಂದು ಕೆಂಪು ಖಂಡವಾಗಿರಬೇಕು. ಮತ್ತೆ ಯಾವುದೇ ನಿಮ್ಮ ಫಂಕ್ಷನ್, ಸಣ್ಣ ಪುಟ್ಟ ಫಂಕ್ಷನ್ ಇರ್ಬೋದು, ಇವರು ಒಂದು ಮರಿ ಇರ್ಬೋದು, ಎಲ್ಲವನ್ನು ಇವರು ಕ್ಲೀನ್ ಮಾಡಿ ಕೊಡುವಂಥದ್ದು. ಹಾಗೇನೇ ಏನೋ ಒಂದು ದೇವರದ ಫಂಕ್ಷನ್ ಇರ್ಬೋದು, ಸಣ್ಣ ಪುಟ್ಟ ಒಂದು ನರವಿ ಕಾರ್ಯಗಳಿರ್ಬೋದು, ಇವೆಲ್ಲವೂ ಕೂಡ ಒಂದು ಒಳ್ಳೆ ಮಾಂಸವನ್ನು ಇವರು ಹೋಲ್ಸೇಲ್ ರೀತಿಯಲ್ಲಿ ಕೊಡುವಂಥದ್ದು. ಸೊ ನೋಡಿ, ಈಗ ಏನೋ ಒಂದು ಮಟನ್ನ ಕಟ್ ಮಾಡ್ತಾ ಇದ್ರೆ ಸೊ ಅದ ಕೆಂಪು ಖಂಡವಾಗಿ ತುಂಬ ಚೆನ್ನಾಗಿರುವಂಥದ್ದು. ಆ ಕೊಬ್ಬು ಕೂಡ ಒಂದು ಲೈಟ್ ಆಗಿರೋದ್ರಿಂದ ಸಾಂಬಾರು ಕೂಡ ತುಂಬ ಟೇಸ್ಟಾಗಿ ಬರುತ್ತೆ. ಸೊ ಹಂಗಾಗಿ ಇವರು ಒಳ್ಳೆ ಮಟನ್ನ ಕಸ್ಟಮರ್ಗೆ ಕೊಡ್ತಾ ಇರುವಂಥದ್ದು. ಹಾಗೇನೆ ಆಲ್ರೆಡಿ ನಾನು ಏನು ಹೇಳಿದ್ದೀನಿ, ಇವರು ಒಂದು ಒಳ್ಳೆ ಮಟನ್ನು ಅಂತಂದರೆ ಇವರು ವಾತ ಇರ್ಬೋದು, ಒಂದು ಟಗರು ಇರ್ಬೋದು, ಈ ಥರ ಒಂದು ಒಳ್ಳೆ ಮಟನ್ನ ಕೊಡುವಂಥದ್ದು. ಯಾವುದೇ ರೀತಿ ಇವರು ಹೆಣ್ಣು ಮರಿಗಳನ್ನ ಇವರು ಕಟ್ ಮಾಡೋದಿಲ್ಲ. ಸೊ ಹಾಗೇನೆ ಇವರು ಒಂದು ಒಳ್ಳೆ ರೀತಿಯಲ್ಲಿ ಒಂದು ಹಳ್ಳಿಯಲ್ಲಿ ಏನು ಹೊರಗಡೆ ಒಂದು ಹಳ್ಳಿ ಸಂತೆಗಳು ಇರುತ್ತೆ, ಅಲ್ಲಿ ಒಂದು ಮರಿಗಳನ್ನ ತಂದು ಕಟ್ ಮಾಡಿ ಕಸ್ಟಮರ್ಗೆ ಕ ಒಂದು ಕೊಡ್ತಾ ಇರುವಂಥದ್ದು.
ಸರ್, ಮೆದುಳು ತೆಗೆದ್ರ ತೋರಿಸಿ ಹಂಗೆ ಕೈಲಿ. ಸರ್, ಬೋಟಿ ಸೆಟ್ ಎಷ್ಟಿದು? ಬೋಟಿ ಸೆಟ್ ಎಷ್ಟು ಕೆಜಿ ಮೇಲ? ಕೆಜಿ ಎಷ್ಟು? ಮುನ್ನೂರ ಐವತ್ತು.
ನಾನು ಹೇಳಿದ್ದೀನಿ ಅದಕ್ಕೆ.
ಫುಲ್ ಒಂದು ಬೋಟಿ ಆ ತರ ಕೊಡಲ್ಲ, ಕೆಜಿ ಮೇಲೆ ಕೊಡೋದು.
ಮಾಮೂಲಿ ಕೆಜಿ ಮೂರು ಕೆಜಿ ಬಾಕ್ಸ್ಗಳು ಅಲ್ಲ ಒಂದೇನಾ? ಸಾಮಾನ್ಯ ಅಲ್ಲಿ ಸಿಗ್ತದೆ ಅಂತ ಹಾಕಿ, ಪರಿಶುದ್ಧ ಬರೀ ಶುದ್ಧವಾದ ಅಂತ ಹಾಕ್ಬೇಡಿ, ಪರಿಶುದ್ಧವಾದ ಮಟನ್ ಸಿಗ್ತದೆ ಅಂತ ಹಾಕಿ.
ಹೌದು, ಒಳ್ಳೆ ತಾವು ಸಿಕ್ಕಿದ್ರೆ ಒಳ್ಳೆ ತಾವ. ಹಾ ಹೌದು ಸರ್, ಅದಕ್ಕೇನೆ ಇಲ್ಲಿ ಬಂದಿರೋದು ನಾಟಿ ಮಟನ್.
ನೀವೆಲ್ಲ ಒಂದ್ಸರಿ ಸ್ಮೈಲ್ ಕೊಡ್ರಿ, ನಿಮ್ಮನ್ನೆಲ್ಲ ನಾವು ಯೂಟ್ಯೂಬ್ ಅಲ್ಲಿ ನೋಡ್ಕೊಂತೀವಿ.
ಅವ್ರ ಆಮೇಲೆ ಇಂಟ್ರೋ ತಗೋತೀವಿ.
ಯಾಕೆ?
ಕನ್ನಡ.
ಸರ್ ನಮಸ್ಕಾರ.
ನಮಸ್ತೆ.
ಸರ್ ಹೇಳಿ, ನಿಮ್ಮ ಹೆಸರೇನು, ಏನ್ ತಗೊಂಡ್ ಬಂದಿದ್ದೀರಾ?
ಬಾಬು ಅಂದ್ಬಿಟ್ಟು, ನಾವು ಹೆಜ್ಜಾಲದಲ್ಲಿ ಇರೋದು.
ಹಾ, ಓಕೆ
ಹೆಜ್ಜಾಲದಿಂದ ಇಲ್ಲಿಗೆ ರೆಗ್ಯುಲರ್ ಆಗಿ ಹುಡ್ಕೊಂಡ್ ಬರ್ತೀವಿ, ಎವ್ರಿ ಸಂಡೇ ಬರ್ತೀವಿ.
ಓಕೆ ಓಕೆ. ಹೆಜ್ಜಾಲದಿಂದ ಬರ್ತೀರಾ ಇಲ್ಲಿಗೆ? ಅಲ್ಲಿ ಮಟನ್ ಸಿಗ್ಬೋದಲ್ಲ ಸರ್, ಇಲ್ಲಿ ತನಕ ಬರ್ತೀರಾ?
ಹೌದು, ಅಲ್ಲಿ ಸಿಗುತ್ತೆ. ಅಲ್ಲಿ ನಮ್ಗೆ ಇಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಅದಕ್ಕೋಸ್ಕರ ರೆಗ್ಯುಲರ್ ಆಗಿ ಬಂದು ತಗೊಂಡ್ ಹೋಗ್ತೀವಿ.
ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಹಾ,
ಆ ಬಂದ್ರೆ ಎರಡು ಎರಡೂವರೆ ಕೆಜಿಗೆ ಮಿನಿಮಮ್.
ಎರಡೂವರೆ ಕೆಜಿ ತಗೊಂಡ್ ಹೋಗ್ತೀರಾ?
ಹೌದು.
ಓಕೆ, ಕಮ್ಮಿ ತಗೊಂಡ್ ಹೋಗಲ್ಲ, ಎರಡೂವರೆ ಕೆಜಿ
ಇಲ್ಲ, ಯಾ- ಯಾ- ಕಮ್ಮಿ ಅಂದ್ರೆ ಅಲ್ಲೇ ತಗೊಂಡ್ಬಿಡ್ತೀವಿ. ಒಳ್ಳೆ ಮಟನ್ ಬೇಕು ಅಂದ್ರೆ ಇಷ್ಟು ದೂರ ಬಂದು ತಗೊಂಡ್ ಹೋಗ್ತೀವಿ.
ಅದೇ ಕಮ್ಮಿ. ಓಕೆ ಓಕೆ ಓಕೆ. ನಿಮ್ ಮನೇಲೆಲ್ಲ ಅಕ್ಸೆಪ್ಟ್ ಮಾಡಿದ್ದಾರೆ ಇದು?
ಹಾ, ಹಂಡ್ರೆಡ್ ಪರ್ಸೆಂಟ್.
ಓಕೆ. ಏನ್ ಒಂದು ನಾಟಿ ಮರಿ ಕಟ್ ಮಾಡ್ತೀವಿ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಯಾವ ತರ ಸರ್ ಇದು?
ಇಲ್ಲ ಇಲ್ಲ, ಪ್ಯೂರ್ ನಾಟಿನೇ ಬರೋದು.
ಪ್ಯೂರ್ ನಾಟಿ.
ಅದಕ್ಕೋಸ್ಕರ ಹುಡ್ಕೊಂಬರೋದು. ಬೇರೆಯವರೆಲ್ಲ ಬೇರೆ ಬೇರೆ ಮರಿಗಳು ಹಾಕ್ಬಿಡ್ತಾರೆ.
ಹಾ,
ನಮ್ ತಗೊಂಡೋದ್ರೆ ರಬ್ಬರ್ ತರ ಇರ್ತದೆ. ಇಲ್ಲಿ ಸ್ಮೂತ್ ಆಗಿ ನಮ್ಗೆ ಹೆಂಗ್ ಬೇಕೋ ನಮ್ ಟೇಸ್ಟ್ ತಕ್ಕನಾಗ ಸಿಗುತ್ತೆ ಇಲ್ಲಿ.
ಓಕೆ ಓಕೆ. ನಿಮ್ಗೆ ಯಾವ ಪಾರ್ಟ್ ಅಲ್ಲಿ ಬೇಕೋ ಆ ಪಾರ್ಟ್ ಅಲ್ಲಿ ಕೊಡ್ತಾರೆ.
ಹೌದು ಹೌದು. ನಾವೊಂದ ಸೆವೆನ್ ಫೈವ್ ಇಯರ್ಸ್ ಇಂದ ತಗೊಂಡೋಗ್ತೇವೆ.
ಓಕೆ, ಸೆವೆನ್ ಇಯರ್ಸ್ ಇಂದ ತಗೊಂಡ್ ಹೋಗ್ತೀರಾ?
ಹಾ, ಹೌದು.
ಓಕೆ, ನೀವು ಹೆಜ್ಜಾಲಯಿಂದ ಇಲ್ಲಿಗೆ ಡೈರೆಕ್ಟ್ ಇಲ್ಲೇ ಬಂದು ತಗೊಂಡು ಹೋಗೋದು,
ಇಲ್ಲೇ ಇಲ್ಲೇ ಬರ್ತೇವೆ, ರೆಗ್ಯುಲರ್ ಇಲ್ಲೇ ಬರೋದು ನಾವು.
ರೆಗ್ಯುಲರ್ ಆಗಿ ಬರ್ತಾರೆ.
ತುಂಬಾ ಚೆನ್ನಾಗಿರುತ್ತೆ.
ಓಕೆ, thank you. ಹಾ, ಓಕೆ. ಕಸ್ಟಮರ್ಗೆ ಏನ್ ಹೇಳ್ತೀರಾ ಸರ್ ಇಲ್ಲಿ?
ಕಸ್ಟಮರ್ ಎಲ್ಲರೂ ಬಂದು ಇಲ್ಲಿ ತಗೊಂಡೋಗಿ, ಒಳ್ಳೆ ಮರಿಗಳು, ನಾಟಿ ಮರಿ, ನಾಟಿ ಕೋಳಿ ಸಿಗ್ತೈತೆ.
ಹಾ ಹಾ, ಓಕೆ
ಬೇರೆಯವ್ರ ತರ ಏನು ಬಣ್ಣ ಕಟ್ಟೋದು ಆ ತರ ಎಲ್ಲ ಏನಿಲ್ಲ.
ಓಕೆ,
ನಾವ್ ಯಾವ್ದು ಕೇಳ್ತೀವಿ ಅದು ಕೊಡ್ತಾರೆ.
ಕೊಡ್ತಾರೆ.
ಅದು ಅದರಿಂದ ಇಲ್ಲಿ ಬಂದು ತಗೊಂಡು.
Thank you sir. Okay.
Thanks.
ಯಾವ ಪಾರ್ಟ್ ಇದು ಮಟನ್ ಅಲ್ಲಿ? ಒಳ್ಳೆ ಏನ್ ಚೆನ್ನಾಗಿರುತ್ತೆ ಇದು ಸಾಂಬಾರ್ಗೆ ಎಲ್ಲ ಎಲ್ಲ ಚಾಪೀಸ್ ಮಾಡ್ತಾರದ ಯಾವ್ದು?
ಮೆಲ್ಲೆ ಮಾತ್ರ.
ಒಳ್ಳೆ ಮೂಳೆ ಇದು. ಓಕೆ, ಏನ್ ಕಸ್ಟಮರ್ ಇಷ್ಟಪಡ್ತಾರೆ ಅದೇ ಪಾರ್ಟ್ ಕೊಡ್ತೀರಾ? ನೀವೇನ್ ಸರ್ ಇದು ಪಾರ್ಟ್ ನಲ್ಲಿ ಮೂಳೆ ಬರೋದ್ರ ತಗೊಂಡಿದ್ದೀರಲ್ಲ, ಇಷ್ಟನಾ ಯಾವ ತರ?
ನೆಲ್ಲೆ ಮೂಳೆ ದೊಡ್ಡವ್ರು ಇರ್ತಾರೆ ಮನೆಯಲ್ಲಿ, ತಂದೆಯವರು ತಿನ್ನೋಕೆ ಚೆನ್ನಾಗಿರುತ್ತಲ್ಲ.
ಹಾ, ಚೆನ್ನಾಗಿರುತ್ತೆ.
ಹೌದು, ಸಾಂಬಾರ್ ಚೆನ್ನಾಗ್ ಬರುತ್ತೆ.
ಸಾಂಬಾರ್ ಯಾಕೆ ಚೆನ್ನಾಗ್ ಬರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ ಸಾಂಬಾರು.
ಹೌದು, ತುಂಬಾ ಚೆನ್ನಾಗಿರುತ್ತೆ.
ಹಾ, ಈಗೇನ್ ದೊಡ್ಡವರಿದ್ರೆ ಅವರು ನಲ್ಲಿ ಮೂಳೆ ಇಷ್ಟಪಡ್ತಾರಲ್ವಾ?
ಚಿಕ್ಕವ್ರು ಇಷ್ಟಪಡ್ತಾರೆ.
ಓಕೆ,
ಒಳ್ಳೆ ಫುಡ್.
ಒಳ್ಳೆ ಫುಡ್. ಓಕೆ, ಎಷ್ಟು ವರ್ಷದಿಂದ ಬರ್ತೀರಿ ಸರ್ ಅಲ್ಲಿ ಶಾಪ್ಗೆ ನೀವು?
ಇಲ್ಲಿ ಆ, ಒಂದೂವರೆ ವರ್ಷದಿಂದ ಬರ್ತಾ ಇದೀವಿ.
ಒಂದು ವರ್ಷದಿಂದ ಬರ್ತೀರಾ. ಒಳ್ಳೆ ಮಟನ್ ಎಲ್ಲ ಚೆನ್ನಾಗಿರುತ್ತಾ?
ಚೆನ್ನಾಗಿರುತ್ತೆ, ಹೌದು. ಫ್ರೆಶ್ ಆಗಿರುತ್ತೆ. ಬೇರೆ ಅಂಗಡಿಗೆ ಹೋಲ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಹಾ, ಓಕೆ.
ರೇಟು ರೀಸನಬಲ್ ಇದೆ, ಚೆನ್ನಾಗಿದೆ.
ಹಾ, ನಿಮ್ಗೆಲ್ಲ ಮನೇಲೆಲ್ಲ ಇಷ್ಟ ಆಗಿದೆ ನಾಳೆ ಮಟನ್?
ಇಷ್ಟ ಆಗಿದೆ, ಇಷ್ಟ.
ನೀವು ಬೇರೆ ಎಲ್ಲೂ ಹೋಗಲ್ವಾ, ಇಲ್ಲೇ ಬರ್ತೀರಾ?
ಇಲ್ಲ, ಹೋಗಲ್ಲ.
ಹೌದು, ಏನ್ ಮಟನ್ ಈಗ ನೋಡ್ತಾ ಇದ್ರೇನೆ ಒಂದು ಏನು ಕೆಂಪು ಕಂಡುವಾಗಿ ಒಳ್ಳೆ ಕೊಬ್ಬು ಕೂಡ ಅಷ್ಟೇ ಲಿಮಿಟ್ ಆಗಿರುವಂತದ್ದು, ಒಳ್ಳೆ ಟೇಸ್ಟ್ ಆಗಿರುತ್ತಲ್ವಾ ಇದು ಕೊಬ್ಬಿದ್ರೆ ಈ ತರ ಸಾಂಬಾರೆಲ್ಲ ತುಂಬಾ.
ಹೌದೌದು ಹೌದೌದು. ನೀವು ಒಂದ್ಸಲಿ ಟ್ರೈ ಮಾಡಿ, ಅವಾಗ ನೆಕ್ಸ್ಟ್ ನೀವು ಇಲ್ಲೇ ಬರ್ತೀರಾ.
ಓಕೆ, ಹೌದು.
ಬರ್ಲಿಂಗು.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ಹೇಳಿ, ನಿಮ್ ಮರಿ ಎಲ್ಲ ತರಿಸ್ತೀರಾ ಮತ್ತೆ ಮಟನ್ ಎಲ್ಲ ಪ್ರೈಸ್ ಎಲ್ಲ ತಿಳಿಸ್ಕೊಡಿ ಸರ್.
ಸರ್, ಮರಿಗಳು ಬಂದು ಮಾಗಡಿ ಕಡೆಯಿಂದ, ಹೊಸಕೋಟೆ ಕಡೆಯಿಂದ ಬರ್ತವೆ, ಸಂತೆಯಿಂದ ಎಲ್ಲ ಹಳ್ಳಿ ಮೇಲೆ ಹೋಗ್ತೀವಿ.
ಹಾ ಓಕೆ. ಹಾ ಓಕೆ.
ರೈಟ್ ಬಂದು ಎಂಟ್ನೂರ ಐವತ್ತು ಕೆಜಿ ಪ್ಯೂರ್ ಮಟನ್.
ಹಾ
ಬರೀ ವಾತ ಟಗರುಗಳು ಮಾತ್ರ ಕುಯ್ಯೋದು, ಹೆಣ್ಮರಿಗಳೆಲ್ಲ ಕುಯ್ಯಲ್ಲ.
ಓಕೆ. ಹೆಣ್ಮರಿ ಕಟ್ ಮಾಡಲ್ಲ ನೀವು?
ಹಾ ಹೆಣ್ಮರಿ ಎಲ್ಲ ಕಟ್ ಮಾಡಲ್ಲ
ಅದೇನು ಉದ್ದೇಶ ಸರ್ ನಿಮ್ದು?
ಸರ್. ನಮ್ಗೆ ಹೆಣ್ಮರಿ ಮೇಲೆ ಆ, ಅಷ್ಟು ಇದಿಲ್ಲ, ನಾವೇನಿದ್ರು ಗಂಡ್ಮರಿಗಳು ಮಾತ್ರ ಕುಯ್ಯೋದು.
ಓಕೆ. ಹಾ
ನಮ್ದು ಸೋಮವಾರ ಗುರುವಾರ ಎರಡ್ ದಿನ ರಜಾ ಇರುತ್ತೆ, ಮಿಕ್ಕಿದ ಎಲ್ಲಾ ದಿನ ಓಪನ್ ಇರುತ್ತೆ.
ಓಕೆ. ಹಾ
ನಾವು ಎ- ಒಂದೇ ಸತಿ ಹತ್ತು ಇಪ್ಪತ್ತೆಲ್ಲ ಕುಯ್ಯಲ್ಲ, ಒನ್ ಬೈ ಒನ್ ಖಾಲಿ ಆದಂಗ್ ಖಾಲಿ ಆದಂಗ್ ನಾವು ಮಾಡ್ಕೊಳ್ಳೋದು.
ಹಾ ಹ್ಮ್
ಜಾ- ಜಾಸ್ತಿ ಎಲ್ಲ ಕುಯ್ಕೊಂಡು ಲಾಟ್ ಲಾಟ್ ಮಾಡ್ಕೊಳಕ್ ಆಗಲ್ಲ ನಮ್ಗೆ. ಏನಿದೆಯೋ ಅಲ್ಲೇ ಫ್ರೆಶ್ ಆಗಿ ಕೊಡ್ತೀವಿ, ಅಲ್ಲೇ ಅಲ್ಲೇ ಕುಯ್ ಇಲ್ಲೇ ಕುಯ್ದು ಇಲ್ಲೇ ಇಲ್ಲೇ ರೆಡಿ ಮಾಡಿ ಇಲ್ಲೇ ಕೊಡೋದು.
ಓಕೆ. ಓಕೆ. ಅಂದ್ರೆ ಟೈಮಿಂಗ್ಸ್ ಎಲ್ಲ ಏನು ಸರ್ ಇದು ಓಪನ್ ಟೈಮ್?
ಸರ್, ನಮ್ದು ಏಳು ಬೆಳಗ್ಗೆ ಆರೂವರೆ ಏಳು ಗಂಟೆಯಿಂದ ಸಾಯಂಕಾಲ ಗಂಟನೂ ಇರ್ತೀವಿ.
ಹಾ ಓಕೆ. ಇದು ಮತ್ತೆ ಬೋಟಿ ಎಲ್ಲ ಏನ್ ಪ್ರೈಸ್ ಇದೆ?
ಸರ್, ಬೋಟಿ ಬಂದು ಮುನ್ನೂರ ಐವತ್ತು ರೂಪಾಯಿ ಕೆಜಿ, ಫುಲ್ ಸೆಟ್ ಇರುತ್ತೆ ಕೆಜಿ ಲೆಕ್ಕ.
ಹಾ ಓಕೆ. ಹಾ ಹಾ
ತಲೆ ಬಂದು ನಾನೂರು ರೂಪಾಯಿ ಕೆಜಿ, ಕಾಲು ನಾನೂರು ನಾನೂರ ಐವತ್ತು ಈ ತರ ಮಾರ್ತೀವಿ.
ಓಕೆ ಓಕೆ
ಸೈಜ್ ಇದ್ದಂಗೆ ಕಾಲು ಕೊಡ್ತೀವಿ, ಮಟನ್ ನೀಟಾಗಿ ಕೊಡ್ತೀವಿ.
ಓಕೆ. ಅಂದ್ರೆ ಈಗ ಮರಿಗಳನ್ನ ನಾಟಿ ಮರಿ ಅಂತ ಹೇಳ್ತಾರೆ.
ಹ್ಮ್
ಸೊ ಈಗ ಕಸ್ಟಮರ್ ಎಲ್ಲ ಅಕ್ಸೆಪ್ಟ್ ಮಾಡಿದಾರೆ, ಯಾವ ತರ ಒಂದು ತಿಳ್ಕೊಡ್ತಾರೆ?
ಸರ್, ನೀವೇ ನೋಡಿದಿರಲ್ಲ, ಈಗ ನಾನ್ ಬೆಳಗ್ಗೆ ಬಂದೆ, ನಾನು ಅಷ್ಟೇ ಮಾಡ್ಬೇಕು ಇಷ್ಟೇ ಮಾಡ್ಬೇಕು ಅಂತ ಉದ್ದೇಶ ಇಲ್ಲ ನನ್ಗೆ.
ಹೌದು ಹೌದು.
ಎಷ್ಟಾಗುತ್ತೋ ಅಷ್ಟೇ. ಒಂದ್ಸತಿ ಹತ್ ಮರಿ ಕುಯ್ಕೋತೀನಿ ನೀಟಾಗಿ, ಆ, ಹನ್ನೊಂದುವರೆ ಹನ್ನೆರಡು ಗಂಟೆ ಗಂಟ ಎಲ್ಲ ನೀಟಾಗಿ ಖಾಲಿ ಮಾಡ್ಕೊಂಡು ಆಮೇಲೆ one by one one by one ಕುಯ್ಕೋತೀವಿ.
ಓಕೆ
ನಮ್ಗ ಹತ್ ಮರಿ ಕಸ್ಟಮರ್ ಫಿಕ್ಸ್, ನಾವ್ ಒಬ್ರೇ ಮಾಡೋದು, ಹಂಗಾಗಿ ಇಷ್ಟ್ ಮೇಂಟೈನ್ ಮಾಡ್ಕೊಂಡಿದೀವಿ.
okay
ನಮ್ದು ಹದಿನೈದು ವರ್ಷದಿಂದನೂ ನಮ್ ಮಾಡ್ಕೊ ಬಂದಿರೋದು.
okay ಓಕೆ
ಫಸ್ಟ್ ಅಲ್ಲಿತ್ತು, ಇವಾಗ ಇಲ್ಲಿ ಮಾಡ್ತಾ ಇದೀವಿ.
ಓಕೆ. ಅಂದ್ರೆ ಈಗ ನೀವು ಸ್ಟಾರ್ಟಿಂಗ್ ಇದು ಮಾಡಿದಿರಲ್ಲ, ನೀವು ಬೇರೆ ಕಡೆ ಏನೋ ಎಕ್ಸ್ಪೀರಿಯನ್ಸ್ ಇದೆಯಾ ಇಲ್ಲ ಸ್ಟಾರ್ಟ್ ಫಸ್ಟೇನೆ?
ಹ್ಮ್ ಇಲ್ಲ ಸರ್, ನಮ್ ತಂದೆ ಮಾಡ್ತಾ ಇದ್ರು, ಅವಾಗಿಂದನೂ ನಾವು ನೋಡ್ಕೊ ಬಂದಿದ್ವಿ.
ಓಕೆ. ಹಾ
ಆಮೇಲೆ ನಾವು ನಾವೇ ಮಾಡ್ತಾ ಇರೋದು.
ಓಕೆ. ಏನೋ ಈ ಫೀಲ್ಡ್ ಬಂದಿದ್ದೀರಲ್ಲ ನೀವು, ಸೊ ಏನ್ ಅನ್ಸುತ್ತೆ ಎಲ್ಲ ತಿಳ್ಕೊಡಿ ಸರ್.
ಹ್ಮ್ ಸರ್, ನಮ್ಗೆ ಈ ಫೀಲ್ಡ್ ಬಂದಿದೀರಾ ಅಂದ್ರೆ ನಮ್ಗೆ ಅದು ಏನು ಮಾಡಕ್ಕಾಗಲ್ಲ, ಬೇರೆ ಕೆಲ್ಸದ ಮೇಲೆ ಇಂಟ್ರೆಸ್ಟ್ ಇಲ್ಲ, ಏನೋ ಇಂಟ್ರೆಸ್ಟ್ ಇಂದ ಮಾಡ್ತಾ ಇದೀವಿ.
ಹಾ ಓಕೆ. ನಿಮ್ಗೆ ಇದೇ ಇಂಟ್ರೆಸ್ಟ್, ಪ್ಯಾಷನ್ ಇದೆ ನಿಮ್ಗೆ ಇದ್ರಲ್ಲಿ
ಹ್ಮ್ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಇಂದಾನೆ ಮಾಡ್ತಾ ಇರೋದು.
ಮಾಡ್ತಾ ಇರೋದು.
ಈ ನನ್ ಕೆಲ್ಸನ ನನ್ ಫ್ರೆಂಡ್ಸ್ ಯಾರೇ ಆಗ್ಲಿ ಮಾಡಕ್ ಇಷ್ಟ ಪಡಲ್ಲ, ಇದೊಂಥರ ನನ್ಗೆ ಇಷ್ಟ, ಮಾಡ್ತಾ ಇದೀನಿ.
ಹಾ ಓಕೆ. ಎಷ್ಟು ಜನ ಕೆಲಸ ಮಾಡ್ತೀರಿ ಸರ್ ನಿಮ್ಮ ಅಂಗಡಿಲಿ?
ಆ, ಒಂದ್ ಐದಾರು ಜನ ಇದೀವಿ ಸರ್.
ಐದಾರು ಜನ ಇದ್ದಾರೆ. ಓಕೆ. ನಿಮ್ ಸಿಸ್ಟರ್ ಕೂಡ ಇಲ್ಲಿ ನಿಮ್ಗೆ ಸಪೋರ್ಟ್ ಮಾಡ್ತಾ ಇರುವಂತದ್ದು, ಅವ್ರ ಬಗ್ಗೆ ಏನಾದ್ರು ತಿಳ್ಕೊಡಿ ಸರ್.
ಸರ್, ಒಂದು ಧೈರ್ಯ ಅವ್ರಿಗೂ, ನಮ್ ಜೊತೆ ಇರೋದ್ರಿಂದ ಅವ್ರಿಗೂ ಒಂದ್ ಧೈರ್ಯ.
ಹಾ ಓಕೆ.
ಆ ತರ ಧೈರ್ಯ ಯಾರಿಗೂ ಬರಲ್ಲ.
ಹೌದು, ಅದಕ್ಕೇನೆ ಈಗ ಮಟನ್ ಅಂಗಡಿಲಿ ಒಂದು ಏನು ಲೇಡೀಸ್ ಜಾಸ್ತಿ ಬರಲ್ಲ, ಸೊ ಅವರು ತುಂಬಾ ಒಂದು ಸಪೋರ್ಟ್ ಮಾಡ್ತಾ ಇರುವಂತದ್ದು.
ಹಾ ನಮ್ಗೆ ಹೆಲ್ಪ್ ಮಾಡ್ತಾರೆ. ಹೌದು.
ಸೊ ಒಂದು ಸಪೋರ್ಟ್ ಆಗಿ ನಿಮ್ಗೆ ನಿಂತಿದ್ದಾರೆ.
ಸರ್, ನಮ್ ಪರಿಸ್ಥಿತಿಗಳು ಹೆಂಗಿರುತ್ತೋ ಮನಸ್ಥಿತಿಗಳು ಹಾಗೆ ಇರ್ತದೆ.
ಹೌದು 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 ಹಾ
ಗಟ್ಟಿ ಮಾಡ್ಕೊಂಡ್ ನಾವ್ ಕೆಲ್ಸ ಮಾಡ್ಲಿಲ್ಲ ಅಂದ್ರೆ ನಮ್ಮ ಜೀವನಗಳನ್ನ ನಾವ್ ನೋಡ್ಬೇಕಲ್ವಾ?
ಹಾ
ಅದಕ್ಕೋಸ್ಕರ ಹಿಂಗ ಈಗ ಅವರು ಅಷ್ಟೇನೆ, ನಮ್ ಪ- ಕಷ್ಟಗಳನ್ನ ನೋಡ್ದೇನೆ ಅವ್ರಿಗೆ ಬಂದ್ ನಿಂತಿಲ್ಲ.
ಹಾ
ಹಂಗಾಗಿ ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಷ್ಟೇ.
ಹೌದು
ಬಿಸ್ನೆಸ್ ಇದ ಇರೋ ಟೈಮಲ್ಲಿ ಹೆಲ್ಪ್ ಮಾಡ್ತಾರೆ, ಇಲ್ದಿರೋ ಟೈಮಲ್ಲಿ ಇರಲ್ಲ, ಹೊರಟ್ಬಿಡ್ತಾರೆ.
ಹೌದು
ಅವರು ಕಾಲೇಜ್ ಹೋಗ್ತಾರೆ, ಎಜುಕೇಶನ್ ಮಾಡ್ತಾ ಇದಾರೆ, ಸಪೋರ್ಟ್ ಮಾಡ್ತಾರೆ.
ಹಾ ಓಕೆ ಮೇಡಮ್ ನಮಸ್ತೆ.
ನಮಸ್ತೆ.
ಹಾ ಹೇಳಿ ಮೇಡಮ್, ನೀವೇನಾಗ್ಬೇಕು ಅವ್ರಿಗೆ, ಯಾವ ತರ ಒಂದು ಸಪೋರ್ಟ್ ಮಾಡ್ತಾ ಇದ್ದೀರಾ ಇಲ್ಲಿ?
ಇವರು ನನಗೆ ದೊಡ್ಡಣ್ಣ, ಇವರು ಚಿಕ್ಕವರು, ನಾನು ಇವ್ರ ತಂಗಿ.
ಓಕೆ, ಚಿಕ್ಕರು. ಓಕೆ, ಹಾ
ನಾನು ಎಜುಕೇಶನ್ ಮಾಡ್ತಾ ಇದ್ದೀನಿ, science student.
Okay
Second second year ಮುಗಿಸಿ ಈಗ ನೆಕ್ಸ್ಟ್ ಬಿ ಬಿ ಎಸ್ ಸಿ ಸೇರ್ಕೊಂಡಿದ್ದೀನಿ.
ಓಕೆ ಏನೋ ಒಂದು ಫ್ರೀ ಟೈಮ್ ಅಲ್ಲಿ ಸಪೋರ್ಟ್ ಮಾಡ್ತಾ ಇರುವಂತದ್ದು.
ಫ್ರೀ ಟೈಮ್ ಅಲ್ಲಿ ಸಪೋರ್ಟ್ ಮಾಡ್ಕೊಂಡು.
ಓಕೆ, ಏನ್ ಅನ್ಸುತ್ತೆ ಮೇಡಮ್ ಇಲ್ಲಿ ಸಪೋರ್ಟ್ ಮಾಡ್ತಾ ಇದೀರಲ್ಲ, ಅವ್ರಿಗೇನು ಜಾಸ್ತಿ ಬರ್ಡನ್ ಇರುತ್ತಾ ಯಾವ ತರ?
ಅಣ್ಣ, ಇದು ನಮ್ ಕೆಲ್ಸ, ಸೊ ಎಲ್ಲ ಒಗ್ಗಟ್ಟಿಂದಾನೇ ಮಾಡ್ಕೊಂಡು ಹೋಗ್ತಾ ಇದೀವಿ.
ಓಕೆ ಓಕೆ, ಏನೋ ಒಂದು ಫ್ಯಾಮಿಲಿ ಆಗಿ ಸಪೋರ್ಟ್ ಆಗಿ ನಿಂತಿರುವಂತದ್ದು.
ಹಾ.
Thank you madam.
ನೋಡಿದ್ರೆ ಸ್ನೇಹಿತರೆ, ಆ್ಯಕ್ಚುಲಿ ಅವರ ಸಿಸ್ಟರ್ ಬಂದು ಸೈನ್ಸ್ ಸ್ಟೂಡೆಂಟು, ಆದರೂ ಕೂಡ ಅವರು ಮಟನ್ ಅಂಗಡಿ ಕೂಡ ಅಂದ್ಕೊಳ್ದೇನೆ ಅವರು ಒಂದು ಬಂದು ಸಪೋರ್ಟಿವ್ ಆಗಿ ಮಾಡ್ತಾ ಇರುವಂಥದ್ದು. ಸೊ ಇದೇ ರೀತಿ ಒಂದು ಪ್ರತಿಯೊಂದು ಮನೇಲೂ ಒಂದು ಹೆಣ್ಣು ಹೆಣ್ಮಕ್ಳುಗಳು ಒಂದು ಸಪೋರ್ಟಿವ್ ಆಗಿದ್ದರೆ ಆ ಬಿಸ್ನೆಸ್ಸು ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀವಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋ ಒಂದಿಗೆ. Once again thanks for watching. Take care, bye bye.